ಶ್ರೀ ಕ್ಷೇತ್ರ ನಾಗಮ್ಮ ದೇವಿ, ಮುಮ್ಮೇನಹಳ್ಳಿ, ಮೋಡ್ಕನಹಳ್ಳಿ ಪಂಚಾಯಿತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಈ ಒಂದು ದಿವಸ ಪ್ರತಿಷ್ಠಾಪನೆ ಮತ್ತು ಮಹಾಮಂಗಳಾರತಿ ನಡೀತಾ ಇದೆ. ಇವತ್ತು ಈ ದಿನ ಶಿವಾರಿ ಉಮೇಶ್ ಅವರು ಸಹ ಈ ಒಂದು ಭಜನಾ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಈ ದೇವಿ ಹೆಚ್ಚಿನದಾಗಿ ಮುಮ್ಮೇನಹಳ್ಳಿ ಗ್ರಾಮಸ್ಥರು ಹಾಗೂ ಆಜುಬಾಜು ಗ್ರಾಮಸ್ಥರ ಹೆಚ್ಚಿನ ಒಂದು ಸಹಕಾರದೊಂದಿಗೆ ಈ ಒಂದು ದೇವಸ್ಥಾನ ನಿರ್ಮಾಣವಾಗಿದೆ. ರವಿಕುಮಾರ್ ಅವರು ಇದನ್ನು ಈ ಒಂದು ವ್ಯವಸ್ಥಾಪಕರಾಗಿ ಈ ಒಂದು ದೇವಸ್ಥಾನವನ್ನು ನಿಂತ್ಕೊಂಡು ಈ ದೇವಸ್ಥಾಪಕನ ಒಂದು ಅಂತಿಮ ರೂಪಕ್ಕೆ ಒಂದು ಇತ್ತಂದಿದ್ದಾರೆ. ಈ ದೇವಿಯ ಮಹಿಮೆ ಏನು ಅಂದರೆ, ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳು ಬಂದ್ರೂ ಈ ದೇವಿ ಹತ್ರ ಬಂದು ಮೊರೆ ಹೋದರೆ ಅದನ್ನು ಎಲ್ಲ ನಿವಾರಣೆ ಆಗುತ್ತೆ. ಅನೇಕ ಭಕ್ತಾದಿಗಳು ಬಂದು ಸನ್ನಿಧಿಗೆ ಬಂದು ಪ್ರಾ ಹರಕೆ ಮಾಡ್ಕೊಂಡು ಹೋದರೆ ಹಾಗೂ ಹೆಚ್ಚಿನ ಭಕ್ತಾದಿಗಳು ಸಹ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಹಾಗೂ ಈ ದಿವಸ ಎಲ್ಲ ಒಂದು ಮುಮ್ಮೇನಹಳ್ಳಿಯವರ ಹೆಚ್ಚಿನ ಸಹಕಾರದೊಂದಿಗೆ ಹಾಗೂ ಮೋಡ್ಕನಹಳ್ಳಿ ಇರ್ಬೋದು, ಅಕ್ಕಪಕ್ಕದ ಗ್ರಾಮಸ್ಥರುಗಳು ಹೆಚ್ಚಿನದಾಗಿ ನಮ್ಮ ತಾಲೂಕ್ ಪಂಚಾಯತಿ ಹನುಮಂತರಾಯನವರು ಹಾಗೂ ಮಾಜಿ ಅಧ್ಯಕ್ಷರು ಕುಮಾರ್ ಅವರು ಹಾಗೂ ಸಂಪಮಲ್ಲಯ್ಯ, ಆಲಿಂಗಯ್ಯ ಇವರೆಲ್ಲ ನೇತೃತ್ವದಲ್ಲಿ ಈ ಒಂದು ದಿವಸ ಸಹಕಾರ ಒಂದು ಕೊಟ್ಟಿರೋದ್ರಿಂದ ಹೆಚ್ಚಿನದಾಗಿ ಎಲ್ಲ ಭಕ್ತಾದಿಗಳು ಸಹ ಈ ಒಂದು ದಿವಸ ಈ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರ್ಬೋದು, ಎಲ್ಲ ದೇವರ ಸನ್ನಿಧಿಯಲ್ಲಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ಇದನ್ನು ಇನ್ನೂ ಹೆಚ್ಚಿನದಾಗಿ ಈ ಒಂದು ದೇವಸ್ಥಾನಕ್ಕೆ ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿ ಈಗ ಕಾಂಕ್ರೀಟು ಸಹ ಬ ಹಾಕ್ಸ್ಕೊಂಡ್ಬಂದಿದ್ದಾರೆ. ಮುಂದಿನ ತಿಂಗಳಲ್ಲಿ ಎಮ್ ಎಲ್ ಎ ಶ್ರೀನಿವಾಸ್ ಅವರು ನಾಲ್ಕನೇ ತಾರೀಕು ಕೆಲಸ ಹಿಡಿತಾರೆ. ಇನ್ನೂ ಈ ಹೆಚ್ಚಿನದಾಗಿ ಈ ಕ್ಷೇತ್ರ ಇನ್ನೂ ಅಭಿವೃದ್ಧಿ ಪಥದತ್ತ ಹೋಯ್ತದೆ. ಅನೇಕ ಭಕ್ತಾದಿಗಳು ಸಹ ಇನ್ನೂ ಹೆಚ್ಚಿನದಾಗಿ ಈ ಒಂದು ದೇವಿಗೆ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಒಂದು ಈ ಒಂದು ದಿವಸ ಒಳ್ಳೇದಾಗಲಿ ಅಂತ ಕಳಕಳಿಯ ಕೇಳ್ಕೊಳ್ತಾ ಇದ್ದೀವಿ.
ಆಗ ಇದೆಲ್ಲ ದಾನಿಗಳು ಕೊಟ್ಟಿರ್ತಾರೆ ಅವ್ರ ಸಂಬಂಧಿಕರು. ಬಟ್ ಅವ್ರು ತುಂಬ ಶ್ರಮಪಟ್ಟು ಆ ತಾಯಿಯ ಒಂದು ಶಕ್ತಿಯಿಂದ ಆ ದೇವಸ್ಥಾನ ಈ ಮಟ್ಟಕ್ಕೆ ನಿಂತಿದೆ. ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಒಳ್ಳೊಳ್ಳೆ ಅನುಕೂಲಗಳಾಗಿದೆ. ಆ ಅಮ್ಮನ್ನ ನಂಬಿದವ್ರಿಗೆ ಯಾವತ್ತೂ ಸಹ ಕೈ ಬಿಡೋದಿಲ್ಲ, ಇದುವರೆಗೂ ಕೈ ಬಿಟ್ಟಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ದೇವಸ್ಥಾನ ಸುಮಾರು ಒಂದು ವರ್ಷದಲ್ಲಿ ಈ ಒಂದು ಉನ್ನತವಾದ ಮಟ್ಟಕ್ಕೆ ಬಂದಿದೆ ಅಂದರೆ ಆ ಅಮ್ಮನ ಶಕ್ತಿ, ಆ ತಾಯಿಯ ಶಕ್ತಿ ಬಾ ತುಂಬ ಮಹತ್ವವಾದದ್ದು. ಅದರಿಂದ ತುಂಬ ಭಕ್ತಾದಿಗಳು ಸಹ ದಿನೇ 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 ಬಂದು ಆ ತಾಯಿಗೆ ಪೂಜೆ ಪುರಸ್ಕಾರಗಳನ್ನು ಕೈಗೊಂಡು ಇವತ್ತು ಆ ತಾಯಿ ದೇವಸ್ಥಾನ ಮಾಡಬೇಕು ಅಂತ ಎಲ್ಲರ ಮನಸ್ಸಿನಲ್ಲೂ ಬಂದು ಎಲ್ಲರೂ ಸೇರಿ ಆ ಒಂದು ಸಂಸ್ಥೆಯ ಅಧ್ಯಕ್ಷರ ಜೊತೆ ಕೈಗೋ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಈ ಒಂದು ಉನ್ನತವಾದ ಮಟ್ಟಕ್ಕೆ ಈ ದೇವಸ್ಥಾನ ಉದ್ಘಾಟನೆಗೆ ಇಲ್ಲಿವರೆಗೂ ಸಹ ಒಂದು ಸಂತೋಷದ ದಿನವಾಗಿ ಪರಿವರ್ತನೆಯಾಗಿದೆ. ನನ್ನ ಹೆಸರು ಹನುಮಂತರಾಯಪ್ಪ ಅಂತ.